ಕರ್ಪೂರಘೋರಂ ಕರುಣಾವತಾರಂ ಸಂಸಾರಹಾರಂ ಭುಜಗೇಂದ್ರಹಾರಂ ಸದಾ ವಸಂತ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ದೇವಿ ಸಾಂಬಾರಣೆ ಶ್ರೀ ಗಂಗಮಾಂಬಿಕೆ ಪ್ರಸೀದ ಪ್ರಸೀದ. ಓಂ ಭೂರ್ಭುವಸ್ವಃ ತತ್ಸವಿತುರ್ಭರ್ಗೋ ದೇವಸ್ಯ ಪ್ರಚೋ ಸತ್ವಾಮಿ ಅಮೃತಮಸ್ತು ಅಮೃತೋತ್ಸವ ಪ್ರಾಣಾಯ ಸ್ವ ದೀಪಂ ದರ್ಶಯಾಮಿ ದೀಪಾನಂತರಂ. ಓಂ ಭೂರ್ಭುವಸ್ವಃ ತತ್ಸವಿತುರ್ಭರ್ಗೋ ದೇವಸ್ಯ ಪ್ರಚೋದಯಾತ್ ಸತ್ವಾಶಂಚೇನ ವರ್ಷಃ ಸನಃ ಪರ್ಷದತ ದುರ್ಗಾಷ್ಟಮಸಂದುರ್ಗವಃ ಕಾತ್ಯಾಯನಾಯ ಕನ್ಯಾಕುಮಾರ್ ತನು ಶ್ರೀ ದುರ್ಗಾದೇವಿ ಪ್ರಚೋದಯಾತ್. ವಾಹನಲಕ್ಷ್ಮೀ ದೇವತಾಭ್ಯಕೃತೆ ನಮಃ. ಓಂ ಗಿರಿಜಾಯ ನಮಃ. ಓಂ ಅನಗಾಯ ನಮಃ. ಶರಣ್ಯೇ ಪ್ರಜಾವಾನ್ ಕುಸುಮ ಭವತೆ. ನಮಃ. ಯೋ ವೈ ವೇದ ಅಮೃತೇನ ಪುಷ್ಪಮಕ್ಷೋಃ ಕೀರ್ತಿ ಪ್ರಚಾಂದದೋಃ. ಓಂ ಕರ್ಪೂರಘೋರಂ ಕರುಣಾವತಾರಂ ಕನಕವೃಷ್ಟಿಯ ಕರೆಯುತ್ತಾರೆ ಮನಕಾಮತಿಯ ಸಿದ್ಧಿಯ ತೋರ ದಿನಕರ ಕೋಟಿ ತೇಜ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿಗ ಭಾಗ್ಯದ ಲಕ್ಷ್ಮೀ. ಪೂಜೆ ವೇಳೆಗೆ ಸಕ್ಕರೆ ತುಪ್ಪ ಕಾಳುವೆರಸಿ ಶುಕ್ರವಾರದ ಪೂಜೆ ವೇಳೆಗೆ ಅಕ್ಕರೆಯುಳ್ಳ ಅಲಗಿರಿ ರಂಗನ ಚತ್ತು ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಧ್ರುವಂ ಬೃಹಸ್ಪತಿಃ ಧ್ರುವಂ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಏತೇ ಧ್ರುವಂ. ಓಂ ಭದ್ರಂ ಕರ್ಣೇ ವಿಷ್ಣುಮಯಾ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ತುವಾಂ ತಸ್ತುನಮಃ ಯಶೇಮದೇವಂ ಯದಾಯುಃ ಶತಮಾನಂ
ಅಧ್ಯಕ್ಷರು ಮೊದಲು ಮಾಡಿ. ಉಪಾಧ್ಯಕ್ಷ ಎಲ್ಲಿ? ಆನಂದ್ ಮೂರ್ತಿ. ಆ ಡೈರೆಕ್ಟರ್ಸ್ ಎಲ್ಲ ಕರೀರಿ. ಹಾಕ್ಬೇಕು, ಹಾಕ್ಬೇಕು. ಆಯ್ತು. ಎಲ್ರಿಗೂ ಶಾಲು ಹಾಕ್ಸಿ, ಹಾಕ್ಸ್ಬೇಕು. ಏನಾಯ್ತು? ಆ ಕಡೆ ಹೋಗಿ ನೀನು ಹಾಕ್ಸ್ಕೊಂಡು. ಕಮಿಟಿಯವರು ಫಸ್ಟ್ ಮಾಡ್ರಪ್ಪ ಎಲ್ಲ. ಒಂದು ನಿಮಿಷ ಇರಮ್ಮ, ನಾನು ತಗೋತೀನಿ. ಒಂದು ನಿಮಿಷ ಇರಮ್ಮ.
ಬರುವಂಥ ದಿನಗಳಲ್ಲಿ ಅವ್ರ ದುಡಿಮೆನ ಕಾಯೋ ಅಂಥ ಸಂಸ್ಥೆ ಇದು, ದೇಗುಲ ಇದು. ರೈತರಿಗೆ ಒಂದು ದೇಗುಲನ ಕಟ್ಟುವಂಥ ಪ್ರಯತ್ನದಲ್ಲಿ ವಿಘ್ನಗಳನ್ನು ನಿವಾರಿಸಲಿ ಅಂತ ದುರ್ಗಾದೇವಿಯ ಪ್ರಾರ್ಥನೆ ಮಾಡಿದ್ದೀನಿ. ಅವರಿಗೆ ಶಕ್ತಿ ತುಂಬಲಿ. ಇಲ್ಲಿ ಬರೋವಂಥ ರೈತರು, ಬಡವರು, ಕಷ್ಟದಲ್ಲಿರೋರು, ಇದನ್ನೇ ನಂಬ್ಕೊಂಡು ಕೂಲಿ ಮಾಡೋರು ಬದುಕು ಕಟ್ಕೊಳ್ಳಿ ಅನ್ನೋವಂಥ ಒಂದು ಕನಸು, ಪ್ರಯತ್ನ ದೇವರ ಆಶೀರ್ವಾದದಿಂದ ಫಲಿಸ್ತಾ ಇದೆ ಅಂತ ಮಾತ್ರ ನಾನು ಈ ದಿನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಿಕ್ಕಿದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಹೇಳಿ, ಅಸಿಸ್ಟೆಂಟ್ ಡೈರೆಕ್ಟರ್ ರವಿ ಅವರಿದ್ದಾರೆ, ಹೇಳಿ.
ಉಗಾದಿಗೆ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ದೀರಾ, ಅಷ್ಟರೊಳಗಡೆ ಕಾಮಗಾರಿ ಫಿನಿಶ್ ಆಗತ್ತಾ ಮೇಡಮ್?
ಉಗಾದಿ ಒಳಗಡೆ ರೋಡ್ಸ್ಗೆ ಅನುದಾನನ ಕೊಡ್ತೀವಿ. ರೋಡ್ಸ್ಗೆ ಎಷ್ಟು ಪ್ರಪೋಸಲ್ ಕೊಡಿ, ಅದಾದಮೇಲೆ ಆ್ಯಕ್ಷನ್ ಪ್ಲ್ಯಾಟ್ಫಾರ್ಮ್ಸ್ದು ಪ್ರಪೋಸಲ್ ಮಾಡಿ, DPR ಮಾಡಿ, ಎಲ್ಲೆಲ್ಲಿ ನಿಮಗೆ ರೋಡ್ಸ್ ನೀಟಾಗಿ ಬೇಕು, ಕನೆಕ್ಟಿಂಗ್ ರೋಡ್ಸ್ ಬೇಕಾಗತ್ತೆ, ಬಿಲ್ಡಿಂಗ್ಸ್ ಬೇಕಾಗತ್ತೆ ಇನಿಷಿಯಲಿ ಅಂತ ಅಂದ್ಬಿಟ್ಟು ನಮಗೆ ಸ್ವಲ್ಪ ಬಜೆಟಲ್ಲ ಘೋಷಣೆ ಆದಮೇಲೆ ಸ್ವಲ್ಪ ಅನುದಾನ ಕೊಟ್ಟಿದ್ದಾರೆ. ಸ್ಟೇಜ್ ಬೈ ಸ್ಟೇಜಲ್ಲಿ ಮಿಕ್ಕಿದ್ದೆಲ್ಲ ಅನುದಾನ ಕೊಡ್ತೀವಿ ಅಂದರು. ಸೊ ಇನಿಷಿಯಲ್ ಸ್ಟೇಜ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಇವರು ಸರ್ಕಾರಕ್ಕೆ ಫಸ್ಟ್ ನಾವು 30 ಕೋಟಿ ಕಳಿಸಿದ್ವಿ. ಅದಾದಮೇಲೆ ಸ್ವಲ್ಪ ಕರೆಕ್ಷನ್ಸ್ ಮಾಡಿ 10 ಕೋಟಿಯಲ್ಲಿ ಕೊಡಿ ಫಸ್ಟ್ ಸ್ಟೇಜಲ್ಲಿ ಅಂತ ಹೇಳಿದ್ದಾರೆ.
ಫಸ್ಟ್ ಸ್ಟೇಜ್.
ಅದು ಅವರು ಡೀಟೇಲ್ ಎಕ್ಸ್ಪ್ಲೇನ್.
ಈಗ ಆಲ್ರೆಡಿ ಇದನ್ನು ಸಮತಟ್ಟು ಮಾಡೋದಕ್ಕೋಸ್ಕರ ಈಗ 1 ಕೋಟಿ 35 ಲಕ್ಷದಲ್ಲಿ ನಾವು ಟೆಂಡರ್ನ ಕರೆದಿದ್ದೀವಿ. ಆ ಟೆಂಡರ್ ಕೂಡ ಈಗ ಆಲ್ರೆಡಿ ಕೆಲಸ ಕೂಡ ನಡೀತಾ ಇದೆ. ಇದಲ್ಲದೆ ಇದನ್ನು ಕಂಪ್ಲೀಟಾಗಿ ಒಂದು ಹೈಟೆಕ್ ಮಾರ್ಕೆಟಾಗಿ ಮಾಡೋದಕ್ಕೆ ಒಂದು 35 ಕೋಟಿ ರೂಪಾಯಿಗೆ ಮಾನ್ಯ ಶಾಸಕರ ಒಂದು ಸಲಹೆ ಸೂಚನೆ ಮೇರೆಗೆ ಒಂದು DPRನ ಸಿದ್ಧಪಡಿಸಿ ಸರ್ಕಾರಕ್ಕೆ ಕೂಡ ಕಳಿಸ್ಕೊಡಲಾಗಿದೆ. ಸೊ ಈಗ ನಂತರ ಮೊದಲನೇ ಹಂತವಾಗಿ ಸರ್ಕಾರ ಒಂದು 10 ಕೋಟಿ ಅನುದಾನದಲ್ಲಿ ಬೇಸಿಕ್ಕಾಗಿ ಒಂದು ಫೆಸಿಲಿಟೀಸ್ ಏನು ಬೇಕೋ ಅದನ್ನು ಮಾಡಿ ಅಂತೇಳಿ ಒಂದು DPRನ ನಾವು ಸಿದ್ಧಪಡಿಸಿ ಕೂಡ ಕಳಿಸ್ಕೊಟ್ಟಿದ್ದೀವಿ. ಅದರಲ್ಲಿ ಮ್ಯಾಕ್ಸಿಮಮ್ ಒಂದು 70 to 80% concrete roads ಮೊದಲಾಗಿ ತಗೊಳ್ತಾ ಇದ್ದೀವಿ. ಅದಲ್ದಿರ ಒಂದು 2 ಹರಾಜು ಕಟ್ಟೆಗಳು ಮತ್ತು ಒಂದು ಪಬ್ಲಿಕ್ ಟಾಯ್ಲೆಟು ಮತ್ತು ಸ್ಟ್ರೀಟ್ ಲೈಟ್ಸು ಮತ್ತು ವಾಟರ್ ಫೆಸಿಲಿಟೀಸ್ ಏನಿದೆ ಇದನ್ನು ಫಸ್ಟು ಈ 10 ಕೋಟಿ ಒಳಗಡೆ ನಾವು ತೆಗೆದುಕೊಳ್ತಾ ಇದ್ದೀವಿ. ತದನಂತರ ಆಮೇಲೆ ಹಂತ ಹಂತವಾಗಿ ಇನ್ನು ಉಳಿದಂಥ ಫೆಸಿಲಿಟೀಸ್, ಆಡಳಿತ ಕಚೇರಿ, ರೈತ ಭವನ ಇರ್ಬೋದು, ಒಂದು ಶ್ರಮಿಕರಿಗೆ ಭವನ ಇರ್ಬೋದು, ಒಂದು ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಇವೆಲ್ಲವನ್ನು ಕೂಡ ತದನಂತರ ನಂತರ ಎರಡನೇ ಹಂತ, ಮೂರನೇ ಹಂತಗಳಲ್ಲಿ ಅದನ್ನು ಕೂಡ ಮಾಡಲಾಗುತ್ತೆ. ಎಲ್ಲವೂ ಕೂಡ ಮಾನ್ಯ ಶಾಸಕರ ಒಂದು ಸಲಹೆ ಸೂಚನೆ ಮೇರೆಗೆ ಕೂಡ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಇದು ಅಭಿವೃದ್ಧಿ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ವಿಶ್ವಾಸ ಇದೆ.
ಹೇಳ್ತಾರೆ.
ಕಳಿಸಿದ್ದಾರೆ ಅವರು. ಆ ಕಡೆಯಿಂದ ನಮಗೆ ಫೈನಾನ್ಷಿಯಲಿ ಇದು ಕ್ಲಿಯರ್ ಆದರೆ 100% ಮೇಡಮ್ ಹೇಳ್ದಂಗೆ ಉಗಾದಿ ಒಳಗಡೆ ಮುಗಿಸ್ಬಿಡ್ತೀವಿ ಕೆಲಸ. ಅಲ್ಲಿಂದ ಬರ್ಬೇಕು ಹಣ, ಅದು ಫಸ್ಟು ನೋಡ್ಕೋಬೇಕಾಗುತ್ತೆ. ಬಟ್ MLA ಅವರು ಕಷ್ಟ ಭಾಳ ಇದೆ ಇದರಲ್ಲಿ, ಯಾಕೆ ಶ್ರಮ ಇದೆ. ಯಾಕಂದರೆ ಇಲ್ಲಿ ಅವ್ರು ಹೇಳಿದ್ರಲ್ಲ, ಭಾಳ ಪ್ರಾಬ್ಲಮ್ಸ್ ಬಂತು, ಏನು ಮಾಡೋಕ್ಕೆ ಕೆಲಸ ಭಾಳ ಬೇಜಾರಾಯಿತು, ಎಲ್ರಿಗೂ ತೊಂದರೆನೇ ಆಯಿತು. ಆ ಥರ ಒಂದು ಇದಾಯಿತು. ಅದಕ್ಕೋಸ್ಕರ ಆಪಾದನೆ ಬಂದು ಸ್ವಲ್ಪ ತೊಂದರೆ ಆಯಿತು. ಅದಾದಮೇಲೆ ಇವಾಗ ಲೀಗಲ್ಲಾಗಿ ಯಾವ ಥರ ಮಾಡಬೇಕು, ಮೇಡಮ್ ಅವ್ರ ಹತ್ರ, ಅಸಿಸ್ಟೆಂಟ್ ಡೈರೆಕ್ಟ್ರು, ಡೈರೆಕ್ಟ್ರ್ ಹತ್ರ ಎಲ್ಲ ಮಾತಾಡಿ, ಅಸಿಸ್ಟೆಂಟ್ ಡೈರೆಕ್ಟ್ರು, ಸೂಪರ್ಡೆಂಟ್ ಇಂಜಿನಿಯರು ಎಲ್ಲರನ್ನೂ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಿದ್ದೆಲ್ಲ ತೋರಿಸಾದ್ಮೇಲೆ ಅವರೊಂದು ಸಲಹೆ ಕೊಟ್ಟರು. ಅದ್ರ ಪ್ರಕಾರ ತಿರುಗಿ ಎಸ್ಟಿಮೇಟ್ ಮಾಡಿ ಲೆವೆಲ್ ಮಾಡೋಕ್ಕೆ ಎಷ್ಟಾಗುತ್ತೆ ಅಂತ ಒಂದು ಎಸ್ಟಿಮೇಟ್ ಮಾಡೋಕ್ಕೆ ಹೇಳಿದ್ರು. ಅದ್ರ ಪ್ರಕಾರ 1 ಕೋಟಿ 35 ಲಕ್ಷ ಆಗುತ್ತೆ ಅಂತ ಎಸ್ಟಿಮೇಟ್ ಕೊಟ್ಟರು. ಅದ್ರ ಪ್ರಕಾರ ಟೆಂಡರ್ ಆಗಿ, ಟೆಂಡರು ಬೇರೆ ಕಾಂಟ್ರಾಕ್ಟ್ರಿಗೆ ಆಯಿತು. ಅವ್ರ ಮುಖಾಂತರ ಇವಾಗ ಕೆಲಸ ನಡೀತಾ ಇದೆ.
ಬಳ್ಳಾರಿಯಲ್ಲಿ ಮೈನಿಂಗ್ಸ್ದೆಲ್ಲ ಹೇಗೆ ಟೆಂಡರ್ ಆಗುತ್ತೆ ಅದೇ ಥರ ನಮ್ಮ
ಆ ಲೈಸೆನ್ಸ್ ಇರೋರೇ ಬೇಕಾಗಿತ್ತು, ಅದಕ್ಕೋಸ್ಕರ ಆ ಕಡೆಯವರು ಹಾಕಿದ್ದು. ಬಟ್ ಕೋಲಾರ ರಾಮೇಗೌಡ ಅಂತ ಅವ್ರ ಕಡೆಯಿಂದ ತಗೊಂಡು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಭಾಳ ಫಾಸ್ಟಾಗಿನೂ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಮಗೂ ಖುಷಿ ಇದೆ. ಬೇಗನೂ ಒಂದು ತಿಂಗಳಲ್ಲಿ ಮುಗಿಸ್ಬಿಡ್ತಾರೆ ಅವರು. ಇದೇ ಇದ್ದಿದ್ದು ಭಾಳ ಕಷ್ಟ ಆಯ್ತು ಇದು ಮಾಡೋಕ್ಕೆ. ಇದಾದಮೇಲೆ ಇನ್ನು ಆ ಕಡೆಗೆ ಹೋಗ್ತಾರೆ. ಇದು ಲೆವೆಲ್ ಇನ್ನು ಮಣ್ಣೆ ಇರೋದು, ಇದು ಇಲ್ಲೇನು ಬಂಡೆ ಇಲ್ಲ. ಆ ಕಡೆಗೆ ಹೋಗ್ತಾರೆ, ಸ್ವಲ್ಪ ಬಂಡೆ ಇದೆ, ಎಲ್ಲ ಲೆವೆಲ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಇವಾಗ ಏನು DPR ಮಾಡಿ ಕಳಿಸಿದ್ದೀವಿ, ಅದ್ರ ಪ್ರಕಾರ ಬಂದ ತಕ್ಷಣ ರೋಡ್ಸು ಏನು ಸಾರ್ ಹೇಳಿದ್ರು ಅದೆಲ್ಲ ಫೆಸಿಲಿಟೀಸು ನಾವು ಮಾಡೋಕ್ಕೆ ರೆಡಿ. ಆಮೇಲೆ ಅವರು ಶ್ರಮ ಜಾಸ್ತಿ ಇದೆ,
ಪರಿಶ್ರಮ, ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಮೇಲೆ ಎಲ್ಲ ವಿಘ್ನಗಳನ್ನು ದೂರ ಮಾಡಿ ಕೆಲಸ ಮಾಡಿದ್ದೀವಿ ಅಷ್ಟೇ.
ಸೇರ್ಕೊಂಡು ಇವಾಗ ಏನು ಆಪಾದನೆ ಮಾಡೋಕ್ಕೂ ಅವ್ರಿಗೆ ಅವಕಾಶ ಇಲ್ಲ, ಆ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಆಪಾದನೆ ಸುಳ್ಳಲ್ವಾ ಸರ್? 100 ಕೋಟಿ ಕಲ್ಲಿದೆ, 200 ಕೋಟಿ ಕಲ್ಲಿದೆ, 300 ಕೋಟಿ ಕಲ್ಲಿದೆ, ಸಾಕ್ಬಿಟ್ರು ಅಂತ ಹೇಳಿದ್ರಲ್ವಾ?
ಅದನ್ನೇ ಹೇಳಿದ್ದು. ಇಲ್ಲ, ಎಷ್ಟೆಷ್ಟು ಹೇಳ್ಕೊಂಡ್ಬಿಟ್ರೆ ಅದ್ರ ಬಗ್ಗೆ ಅದು ಮಾತ್ರ ಮೇಡಮ್ ಹೇಳಿದ್ರಲ್ಲ, ಎಲ್ಲ ಒಂದು ಕಡೆ ಸ್ವಲ್ಪ ಆ ಥರ ಪಟ್ಟು ಮಾಡಿದ್ವಿ, ಅದು ತೊಂದರೆ ಆಯ್ತು.
ಆಪಾದನೆನೇ ಸುಳ್ಳು ಆಪಾದನೆ ಅಲ್ವಾ? ಯಾವ ಗ್ರಾನೈಟ್ ಇದೆ ಇಲ್ಲಿ ಅವ್ರು ಹೇಳೋದಕ್ಕೆ?
ಆಮೇಲೆ ಯಾವ ರೀತಿ ಮಾಡ್ಬೇಕು ತಿಳ್ಕೊಂಡು ಮಾಡಿದ್ರು. ಇವಾಗ ಏನು ಮಾಡೋಕ್ಕಾಗಲ್ಲ, ಏನು ಆಪಾದನೆ ಮಾಡೋಕ್ಕೂ ಅಲ್ಲಿ ಅವಕಾಶ ಇಲ್ಲ, ಮಾಡೋಕ್ಕೂ ಆಗಲ್ಲ ಅಷ್ಟೇ.
ಅವಕಾಶ ಇಲ್ಲ.